ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಶ್ರೋತೃಗಳಿಗೆ ಶ್ರೀ ಶಂಕರ ವಿಜಯದ 35ನೆಯ ಸಂಧಿಗೆ ಸ್ವಾಗತ. ಅನೇಕವಾದ ದುರ್ಮತಗಳನ್ನು ವಾದದಿಂದ ಖಂಡಿಸಿ ಸರ್ವೋತ್ತಮವಾದ ಅದ್ವೈತವನ್ನು ಲೋಕದಲ್ಲಿ ವಿಸ್ತಾರಗೊಳಿಸಿ ಶ್ರೀ ಶಂಕರನು ವೇದಾಂತ ಮತವನ್ನು ಸಂರಕ್ಷಿಸಿದುದು. ಶೌನಕ ಮುನೀಂದ್ರನೇ, ಕೇಳು. ರಜನೀಕಾಂತ ಶೇಖರನಾದ ಯತಿಪುಂಗವನು ಕರ್ನಾಟಕ ದೇಶವನ್ನು ನಿರುಪದ್ರವವನ್ನಾಗಿ ಮಾಡಿ ಆ ದೇಶದಲ್ಲಿ ಅದ್ವೈತ ಮತವನ್ನು ಸ್ಥಾಪಿಸಿ ತರುವಾಯ ಅಲ್ಲಿಂದ ಹೊರಟು ಅನಂತ ಶಿಷ್ಯ ಸಮೂಹದಿಂದ ಯುಕ್ತನಾಗಿ ಬಹುವಿಸ್ತಾರವಾಗಿ ಶೋಭಿಸುತ್ತಲಿರುವ ಗೌಡ ದೇಶವನ್ನು ಸಂಭ್ರಮದಿಂದ ಪ್ರವೇಶಿಸಿದನು. ಹಾಗೆ ಗೌಡ ದೇಶದಲ್ಲಿದ್ದ ಜನರೆಲ್ಲರೂ ವೇದದಲ್ಲಿ ನಂಬಿಕೆಯಿಲ್ಲದವರಾಗಿಯೂ ಸದಾಚಾರರಹಿತರಾಗಿಯೂ ಶಾಸ್ತ್ರ ದೂರರಾಗಿಯೂ ಇದ್ದ ಚಾರ್ವಾಕ ಮತದವರು. ಇವರುಗಳೆಲ್ಲರೂ ವೇದಾಂತ ಮತಬೋಧಕವಾದ ಯತಿವರೇಣ್ಯನನ್ನು ಕಂಡು ದುರ್ಮದಾಂಧರಾಗಿ ಆತನೊಡನೆ ವಾದಕ್ಕೆ ನಿಂತು ಜಯಪ್ರದವನ್ನು ಕಾಣದೆ ಹಲ್ಲು ಕಳಚಿದ ಸರ್ಪದಂತೆ ಕ್ಷಣ ಮಾತ್ರದಲ್ಲಿ ಪರಾಜಿತರಾಗಿ ಭಂಗಕ್ಕೆ ಗುರಿಯಾದರು. ಅನಂತರ ಕ್ಷಪಣಕರೆ ಮೊದಲಾದ ಜೈನ ಮತಾವಲಂಬಿಗಳು ಪ್ರಬಲತರವಾದ ಗರ್ವದಿಂದೊಡಗೂಡಿದವರಾಗಿಯೂ ಅಪರಿಮಿತ ವಿದ್ಯಾವಂತರಾಗಿಯೂ ಇರುವವರು ಇವರುಗಳು ಬಂದು ಶ್ರೀ ಶಂಕರಯತಿಯ ಶಿಷ್ಯರೊಡನೆ ವಿಶೇಷವಾಗಿ ವಾದವನ್ನೆಸಗಿ ಅವರುಗಳಿಂದ ಪರಾಜಿತರಾದ ತರುವಾಯ ವೇದಾಂತ ಮತದ ಮಹಿಮೆಯನ್ನರಿತು ವಿವೇಕಿಗಳಾಗಿ ಯತಿಕುಲೋತ್ತಂಸನಾದ ಶ್ರೀ ಶಂಕರನಿಗೆ ಶಿಷ್ಯರಾದರು. ಆ ಬಳಿಕ ಮನ್ಮಥಾಂತಕನಾದ ಯತಿಕುಲಾಧ್ಯಕ್ಷನು ಅಸಂಖ್ಯಾತರಾದ ಶಿಷ್ಯರು ತನ್ನನ್ನು ಸೇವಿಸುತ್ತಲಿರಲು ಸಂಭ್ರಮಾಯ ಚಿತ್ತನಾಗಿ ಅಲ್ಲಿಂದ ಪ್ರಯಾಣವನ್ನು ಬೆಳೆಯಿಸಿ ಅನುಮಲ್ಲಪುರವೆಂದು ಖ್ಯಾತಿಗೊಂಡಿರುವ ಪ್ರದೇಶವನ್ನು ಸೇರಿ ವೇದಾಂತ ಮತ ಪ್ರಚಾರದಿಂದ 21 ದಿನಗಳನ್ನು ಕಳೆದು ಒಂದು ದಿನ ಅನುಮಲ್ಲಪುರವಾಸಿಗಳಾದ ಬ್ರಾಹ್ಮಣರನ್ನು ಕರೆಯಿಸಿ ಅವರುಗಳನ್ನು ಕುರಿತು ನಿಮ್ಮ ಆಚರಣೆ ಏನೆಂದು ಪ್ರಶ್ನೆ ಮಾಡಿದನು. ಈ ಪ್ರಕಾರವಾಗಿ ಯತಿಕುಲ ಶ್ರೇಷ್ಠನು ಕೇಳಲು ಆ ಬ್ರಾಹ್ಮಣರೆಲ್ಲರೂ ಶ್ರೀ ಶಂಕರಯತಿಗೆ ಅತ್ಯಂತ ಭಕ್ತಿಭಾವದಿಂದ ಅಭಿವಂದಿಸಿ ಎದ್ದು ಕೈಗಳನ್ನು ಮುಗಿದು, ಮಹಾನುಭಾವನಾದ ಯತಿಕುಲಾಂಬೋರುಹದ್ಯುಮಣಿಯೇ, ನಿರಂತರವಾಗಿ ನಾವು ಆಚರಿಸುತ್ತಲಿರುವ ಧರ್ಮವನ್ನು ಭವದೀಯ ಚರಣ ಸನ್ನಿಧಿಯಲ್ಲಿ ವಿಜ್ಞಾಪಿಸುವೆವು, ಲಾಲಿಸಬೇಕು ಎಂದು ಹೇಳಲು ಉಪಕ್ರಮಿಸಿದರು. ಪೂರ್ವದಲ್ಲಿ ಮಲ್ಲನೆಂಬ ಹೆಸರಿನಿಂದ ಪ್ರಸಿದ್ಧನಾದ ರಾಕ್ಷಸಾಧಮನೊಬ್ಬನು ಈ ಪ್ರಾಂತ್ಯದ ಬ್ರಾಹ್ಮಣರುಗಳನ್ನು ಪೀಡಿಸುತ್ತಿರಲು ಪ್ರಬಲನಾದ ರಾಕ್ಷಸನ ಬಾಧೆಗೆ ಸಿಲುಕಿದ ಬ್ರಾಹ್ಮಣರುಗಳಿಂದ ಪ್ರಾರ್ಥಿಸಲ್ಪಟ್ಟವನಾದ ಪಾರ್ವತಿ ಪ್ರಾಣವಲ್ಲಭನಾದ ಪರಶಿವನು ದುರಾತ್ಮನಾದ ರಾಕ್ಷಸನನ್ನು ಸಂಹರಿಸುವೆನೆಂದು ಸಂತೋಷಚಿತ್ತನಾಗಿ ಮಲ್ಲಾರಿ ಎಂಬ ಹೆಸರಿನಿಂದ ಶ್ವಾನಾರೂಢನಾಗಿ ಪ್ರಾದುರ್ಭವಿಸಿ ಅಸುರಾಧಮನನ್ನು ಸಂಹರಿಸಿ ಬ್ರಾಹ್ಮಣರ ಸಮೂಹವನ್ನು ಉದ್ಧರಿಸಿದನು. ಈ ವಿಧವಾಗಿ ಬ್ರಾಹ್ಮಣರಿಗೆ ನಿರುಪದ್ರವವನ್ನು ಮಾಡಿಕೊಟ್ಟ ಪರಶಿವ ಸ್ವರೂಪನಾದ ಮಲ್ಲಾರಿಯನ್ನು ನಿರಂತರದಲ್ಲಿಯೂ ನಾವು ಧ್ಯಾನಿಸುತ್ತಾ ಆ ಪರಮೇಶ್ವರನನ್ನು, ಆತನಿಗೆ ವಾಹನವಾಗಿದ್ದ ಸಾರಮೇಯವನ್ನು ಸಾರ್ವಕಾಲದಲ್ಲಿಯೂ ವಾದ್ಯ ಗೀತ ಮತ್ತು ನಾಟಕಗಳಿಂದೊಡಗೂಡಿ ಪೂಜಿಸುತ್ತಲಿರುವೆವು. ಇದೇ ನಿಜವಾದ ನಮ್ಮ ನಿತ್ಯಾಚರಣೆಯೆಂದು ಮಲ್ಲಾರಿ ಮತಾನುಯಾಯಿಗಳಾದ ವಿಪ್ರರು ವಿಜ್ಞಾಪಿಸಿದರು. ಈ ಪ್ರಕಾರ ಆ ಬ್ರಾಹ್ಮಣರು ಹೇಳಿದ ಮಾತುಗಳನ್ನು ಲಾಲಿಸಿ ಯತಿಶ್ರೇಷ್ಠನು ಮನಸ್ಸಿನಲ್ಲಿ ನೊಂದವನಾಗಿ ವಿಪ್ರರನ್ನು ಕರೆದು, ಎಲೈ ಬ್ರಾಹ್ಮಣರಿರ, ಲೋಕದಲ್ಲಿ ಬ್ರಾಹ್ಮಣರು ವೇದಾಚಾರವನ್ನು ತೊರೆದು ನಾಟ್ಯ ಮೊದಲಾದ ವೃತ್ತಿಯಲ್ಲಿ ಎದ್ದುದಾದರೆ ಅದರಿಂದ ಉಂಟಾಗುವ ಮಹಾಪಾಪವನ್ನು ಪರಿಹಾರ ಮಾಡಿಕೊಳ್ಳಲು ಪ್ರಾಯಶ್ಚಿತ್ತ ಮೊದಲಾದ ಸಂಸ್ಕಾರವನ್ನು ಹೊಂದಿ ಅಲ್ಲಿಂದ ಮುಂದೆ ಸದಾಚಾರ ಪರರಾದರೆ ಧನ್ಯರಾಗುವರು ಎಂದು ಹೇಳಿ ಶಾಸ್ತ್ರಾಧಾರವನ್ನು ತೋರಿ ಪ್ರಾಯಶ್ಚಿತ್ತವನ್ನು ಅಂಗೀಕರಿಸಿರೆಂದು ಅನುಗ್ರಹಿಸಿದನು. ಯತಿವರೇಣ್ಯನ ಆಜ್ಞೆಯನ್ನು ಮಲ್ಲಾರಿ ಮತದವರು ಅಂಗೀಕರಿಸಲು ಪದ್ಮಪಾದನೆ ಮೊದಲಾದವರು ಅವರುಗಳಿಗೆ ವಿಧಿಪ್ರಕಾರವಾದ 10,000 ಸ್ನಾನವೇ ಮೊದಲಾದ ಪ್ರಾಯಶ್ಚಿತ್ತವನ್ನು ಹಿತದಿಂದ ಮಾಡಿಸಲು ಅವರುಗಳೆಲ್ಲರೂ ಶ್ರೀ ಶಂಕರಾನುಗ್ರಹದಿಂದ ಪಾಪಮುಕ್ತರಾಗಿ ಅಲ್ಲಿಂದ ಮುಂದೆ ವಿದ್ಯುಕ್ತವಾಗಿ ಪಂಚಾಯತನ ಪೂಜಾ ನಿರತರಾಗಿ ಧನ್ಯತೆಯನ್ನೈದಿದರು. ತರುವಾಯ ಯತಿಕುಲ ಶೇಖರನು ಅನುಮಲ್ಲಪುರದಿಂದ ಹೊರಟು ಅಪರಿಮಿತ ಶಿಷ್ಯರಿಂದೊಡಗೂಡಿ ಮುಂದೆ ಬರುತ್ತಾ ಮಾರ್ಗದಲ್ಲಿ ವಿಶ್ವಕ್ಸೇನ ಮತದವರನ್ನು ಗೆದ್ದು ಮುಂದೆ ಪಶ್ಚಿಮಕ್ಕೆ ತಿರುಗಿ ಬರುತ್ತಾ ಮನ್ಮಥ ಮತಾನುಯಾಯಿಗಳನ್ನು ಜಯಿಸಿ ಶಾಂತ ಮನಸ್ಕನಾಗಿ ಅಲ್ಲಿಂದ ಮಗಧ ದೇಶವನ್ನು ಸೇರಿ ಅಲ್ಲಿ ಸುರಾಧಿಪನಾದ ಇಂದ್ರನನ್ನು ಪೂಜಿಸುವ ಇಂದ್ರ ಮತದವರನ್ನು ಮತ್ತು ಧನಾಧಿಪತಿಯಾದ ಕುಬೇರನನ್ನು ಪೂಜಿಸುವ ಯಕ್ಷಾಧಿಪ ಮತದವರನ್ನು ಪರಾಜಿತರನ್ನಾಗಿ ಮಾಡಿದನು. ಈ ವಿಧದಿಂದ ವೇದಾಂತ ಮತವನ್ನು ಬೋಧಿಸಿ ತರುವಾಯ ಮಗಧ ಪ್ರದೇಶದಿಂದ ಹೊರಟು ಮುಂದೆ ಯೋಗೀಶ್ವರನು ಯಮಪ್ರಸ್ಥವೆಂಬ ಪುರವನ್ನು ಪ್ರವೇಶಿಸಿ ಅಲ್ಲಿ ಪ್ರಾಚುರ್ಯದಲ್ಲಿದ್ದ ಯಮಮತವನ್ನು ಖಂಡಿಸಿ ಅಲ್ಲಿಂದ ಹೊರಟು ಗಂಗಾ ಯಮುನಾ ಸಂಗಮ ಪ್ರದೇಶವಾದ ಪ್ರಯಾಗ ಕ್ಷೇತ್ರಕ್ಕೆ ಬಂದು ಅಲ್ಲಿ ವಾಯುಮತವನ್ನು ವರುಣ ಮತವನ್ನು ಖಂಡಿಸಿ ಆಯಾಯ ಮತಾನುಯಾಯಿಗಳೆಲ್ಲರೂ ವೇದಾಂತ ಮತವನ್ನು ಅನುಸರಿಸಿ ಸುಸಂಪ್ರದಾಯವಾದ ಪಂಚಾಯತನ ಪೂಜಾವಿಧಿಯನ್ನು ಅನುಸರಿಸುವಂತೆ ಮಾಡಿದನು. ತರುವಾಯ ಶ್ರೀ ಶಂಕರನು ಶೂನ್ಯ ಮತವಾದಿಗಳನ್ನು ಗೆದ್ದು ಸಾಂಖ್ಯ ಮತವನ್ನು ಜಯಿಸಿ ಗುಣಮತವನ್ನು ಪರಾಜಯದಿಂದೊಡಗೂಡಿಸಿ ಬಳಿಕ ವಾರಾಹಾದಿ ಮತಗಳನ್ನು ತನ್ನ ಶಿಷ್ಯರ ಮುಖದಿಂದ ಖಂಡನೆ ಮಾಡಿಸಿ ಪರಾಜಿತರಾದ ಸಕಲ ಮತಾನುಯಾಯಿಗಳಿಗೂ ಪರಮಾದ್ವೈತ ತತ್ವವನ್ನು ಬೋಧಿಸಿ ಅನಂತರ ಕಾಪಿಲ ಮತವನ್ನು ಗೆದ್ದನು. ಅನಂತರ ಯತಿಕುಲಾಗ್ರಣಿಯು ಅಣುಕ ಮತವನ್ನು ಜಯಿಸಿ ಶೇಷ ಮತವನ್ನು ವಿಭಾಜಿಸಿ ಬಳಿಕ ಚಂದ್ರನನ್ನು ಪರದೈವವೆಂದು ಆರಾಧಿಸುವ ಶಶಿಮತವನ್ನು ಗೆದ್ದು ಪಿತೃಮತಾನುಯಾಯಿಗಳನ್ನು ಪರಾಜಿತರನ್ನಾಗಿ ಮಾಡಿ ಅವರುಗಳೆಲ್ಲರೂ ಪಂಚಾಯತನ ಪೂಜಾ ನಿರತರಾಗಿ ತನಗೆ ಶಿಷ್ಯರಾಗಿ ಪರಿಣಮಿಸಲು ಸಕಲರಿಂದೊಡಗೂಡಿ ಮುಂದೆ ಪ್ರಯಾಣವನ್ನು ಸಾಗಿಸಿ ಯಾವ ಪ್ರದೇಶದಲ್ಲಿ ಹಿಂದೆ ರಾವಣಾದಿ ರಾಕ್ಷಸರು ತಪವನ್ನು ಆಚರಿಸಿ ಪರಶಿವಾನುಗ್ರಹದಿಂದ ಸಿದ್ಧಿಯನ್ನು ಪಡೆದು ಧನ್ಯರಾದರು ಅಂತಹ ಪರಮಪುಣ್ಯ ಕ್ಷೇತ್ರವೆಂದು ಪ್ರಖ್ಯಾತಿಯನ್ನು ಪಡೆದಿರುವ ಗೋಕರ್ಣ ಕ್ಷೇತ್ರಕ್ಕಾಗಿ ದಯಗೈದನು. ಮಹಾಕ್ಷೇತ್ರಕ್ಕೆ ದಯಗೈದು ದಯಾ ಸಮುದ್ರನಾದ ಶ್ರೀ ಶಂಕರ ಯತೀಶ್ವರನು ಪಶ್ಚಿಮಾಶಾ ಸಮುದ್ರದಲ್ಲಿ ಶಿಷ್ಯರಿಂದೊಡಗೂಡಿ ವಿಧಿಪ್ರಕಾರ ಸ್ನಾನವನ್ನು ಆಚರಿಸಿ ಗೋಕರ್ಣೇಶ್ವರ ದೇವಾಲಯವನ್ನು ಪ್ರವೇಶಿಸಿದನು. ಸರ್ವಮಂಗಳಾವಲ್ಲಭನಾದ ಪರಶಿವನ ಪಾದಾರವಿಂದದಲ್ಲಿ ಭಕ್ತಿಯಿಂದ ನಮಸ್ಕರಿಸಿ ತತ್ಕಾಲದಲ್ಲಿ ತನ್ನಿಂದ ರಚಿತವಾದ ಅನಂತ ಶೈವ ಸ್ತವಗಳಿಂದ ಪರಮೇಶ್ವರನನ್ನು ನುತಿಸಿದನು. ತದನಂತರದಲ್ಲಿ ಯತಿಪುಂಗವನು ದೇವಾಲಯದಲ್ಲಿ ಸಮುದಾಯವಾಗಿ ಸೇರಿರುವ ಬ್ರಾಹ್ಮಣ ಸಮೂಹಕ್ಕೆ ಸಂತೋಷದಿಂದ ಅದ್ವೈತ ತತ್ವವನ್ನು ಉಪದೇಶಿಸುತ್ತಾ ಜನಮನದ ಸಂದೇಹವನ್ನು ನಿವಾರಿಸಿ ವೇದಾಂತ ವಿಚಾರವನ್ನು ಉಪನಿಷದ್ ವಾಕ್ಯಗಳ ಉದಾಹರಣೆಯಿಂದ ವಿಶದವಾಗಿ ಬೋಧಿಸುತ್ತಿರಲು ಶ್ರೀ ಈ ವಿಚಾರಗಳನ್ನು ತಿಳಿದು ಹರದತ್ತನೆಂಬ ಬ್ರಾಹ್ಮಣನೊಬ್ಬನು ಸಂತೋಷದಿಂದೊಡಗೂಡಿ ತನ್ನ ಗುರುವಾದ ನೀಲಕಂಠಾರ್ಯನೆಂಬುವನಿಗೆ ಈ ವಿಷಯವನ್ನು ತಿಳಿಯಪಡಿಸಬೇಕೆಂಬ ಕುತೂಹಲದಿಂದ ಗುರು ಮಂದಿರಕ್ಕೆ ಬಂದು ತನ್ನ ಗುರುವನ್ನು ಕುರಿತು ಈ ಪರಿಯಾಗಿ ಹೇಳಿದನು. ಕರ್ಮಕಾಂಡದಲ್ಲಿ ಬಲ್ಲಿದನೆಂದು ಸುಪ್ರಸಿದ್ಧನಾಗಿದ್ದ ಮಂಡನ ಮಿಶ್ರಾಚಾರ್ಯರನ್ನು ವಾದದಲ್ಲಿ ಪರಾಜಿತನನ್ನಾಗಿ ಮಾಡಿ ಆತನಿಗೆ ಸನ್ಯಾಸಾಶ್ರಮವನ್ನು ಕೊಟ್ಟು ತನ್ನ ಶಿಷ್ಯನನ್ನಾಗಿ ಮಾಡಿಕೊಂಡಿರುವ ಯತಿವರ ಶ್ರೀ ಶಂಕರನು ಈಗ ಅನಂತ ಶಿಷ್ಯರಿಂದೊಡಗೂಡಿ ಗೋಕರ್ಣೇಶ್ವರ ದೇವಾಲಯಕ್ಕೆ ಬಂದಿರುವನು. ಅಲ್ಲಿ ಜನರಿಗೆ ವೇದಾಂತ ಬೋಧೆಯನ್ನು ಮಾಡುತ್ತಲಿರುವನು. ಅದ್ವೈತ ತತ್ವವನ್ನು ವಿರೋಧಿಸುವ ನಿನ್ನೊಡನೆ ವಾದವನ್ನು ಮಾಡಬೇಕೆಂಬ ಉದ್ದೇಶವು ಆತನಿಗಿರುವುದು ಎಂದು ಹರದತ್ತನು ಹೇಳಲು ಶುದ್ಧ ಶೈವ ಮತಾವಲಂಬಿಯಾದ ನೀಲಕಂಠನು ವಿಶೇಷವಾದ ಗರ್ವದಿಂದೊಡಗೂಡಿ ಉಪೇಕ್ಷೆಯಿಂದ ನಗುತ್ತಾ ಈ ಪ್ರಕಾರವಾಗಿ ಹೇಳಿದನು.
ಎಲೈ ಶಿಷ್ಯನೇ, ಅಪಾರವಾದ ಸಮುದ್ರದಲ್ಲಿನ ಜಲವೆಲ್ಲವನ್ನು ಹೀರಿ ಜಲರಾಶಿಯನ್ನು ಒಣಗಿಸುವುದು ಸುಲಭವು. ಗಗನ ಮಧ್ಯದಲ್ಲಿ ಅದ್ಭುತವಾದ ತೇಜಸ್ಸಿನಿಂದ ವಿರಾಜಿಸುತ್ತಲಿರುವ ಮಾರ್ತಾಂಡ ಮಂಡಲವನ್ನು ಸುಲಭವಾಗಿ ಭೂಮಿಯ ಮೇಲೆ ಕೆಡಹಬಹುದು. ಸ್ಪರ್ಶಕ್ಕೆ ಅಶಕ್ಯವಾದ ಅಂತರಿಕ್ಷವನ್ನಾದರೂ ವಸ್ತ್ರದೋಪಾದಿಯಲ್ಲಿ ಸುಲಭವಾಗಿ ಸುತ್ತಿ ಧರಿಸಬಹುದು. ಆದರೆ ಆ ಯತಿಯು ವಾದದಲ್ಲಿ ನೀಲಕಂಠಾರ್ಯನನ್ನು ಜಯಿಸುವುದೆಂದರೆ ಯಾವ ಕಾಲಕ್ಕೂ ಸುಲಭವಲ್ಲವು ಎಂದು ನೀಲಕಂಠ ಪಂಡಿತನು ಶಿಷ್ಯನಿಗೆ ಮಹದಹಂಕಾರದಿಂದ ಹೇಳಿ ಮತ್ತೆ ಮಾತನಾಡುತ್ತಲಿದ್ದನು. ಅನಂತವಾದ ವೇದಗಳಿಗೂ ಉಪನಿಷತ್ತುಗಳಿಗೂ ಸೂತ್ರಗಳಿಗೂ ಸಹ ಶುದ್ಧ ಶೈವಪರವಾದ ಭಾಷ್ಯವನ್ನು ಬರೆದು ಪ್ರತಿವಾದಿಗಳ ಸಮೂಹವೆಂಬ ಕತ್ತಲೆಯ ರಾಶಿಗೆ ಮಾರ್ತಾಂಡ ರೂಪನೆಂದು ಖ್ಯಾತಿಗೊಂಡಿರುವ ನನ್ನೊಡನೆ ವಾದ ಮಾಡುವವನು ಯಾರಿರುವನು ಎಂದು ಶೈವ ಪಂಡಿತನಾದ ನೀಲಕಂಠನು ಕೋಪಾಟೋಪದಿಂದೊಡಗೂಡಿ ಅನೇಕ ಪುಸ್ತಕಗಳನ್ನು ತನ್ನ ಶಿಷ್ಯರಿಂದ ತೆಗೆಸಿಕೊಳ್ಳುವವನಾಗಿ ಯತಿವರೇಣ್ಯನಿರುವ ಗೋಕರ್ಣೇಶ್ವರಾಲಯಕ್ಕೆ ಬರುತ್ತಲಿದ್ದನು. ಕೊರಳಿನಲ್ಲಿ ಘನವಾದ ರುದ್ರಾಕ್ಷಮಾಲೆಗಳನ್ನು ಧರಿಸಿ ಶುಭ್ರವಾದ ಭಸ್ಮವನ್ನು ಅನುಲೇಪಿಸಿಕೊಳ್ಳುವವನಾಗಿ ಅನೇಕ ಜನ ಶಿಷ್ಯರು ತನ್ನೊಡನೆ ಬರುತ್ತಲಿರಲು ದುರಹಂಕಾರವೇ ಮೂರ್ತಿ ಭವಿಸಿದಂತೆ ದೇವಾಲಯಕ್ಕೆ ಬರುತ್ತಲಿರಲು ಶಾಂತ ಸ್ವರೂಪನಾದ ಯತಿವರೇಣ್ಯನು ಶೈವಾಗಮ ಪಂಡಿತನಾದ ನೀಲಕಂಠ ಕವಿಯ ಬರುವಿಕೆಯನ್ನು ನೋಡಿ ಸಂತೋಷಾಯ ಚಿತ್ತನಾಗಿದ್ದನು. ಪೂರ್ವದಲ್ಲಿ ಲೋಕಹಿತಾರ್ಥವಾಗಿ ವೇದವ್ಯಾಸ ಮುನಿಯು ವಿರಚಿಸಿದ ಶುದ್ಧಾದ್ವೈತ ಪರವಾದ ಶಾರೀರಿಕ ಸೂತ್ರದ ಅಂದರೆ ಬ್ರಹ್ಮಸೂತ್ರದ ಎದಿರಾಗಿ ಕಪಿಲಾಚಾರ್ಯನು ತನ್ನ ಅಭಿಮತವನ್ನಿಟ್ಟು ವ್ಯರ್ಥ ಮಾಡಿಕೊಂಡಂತೆ ವೇದಾಂತ ಮತೋದ್ಧಾರಕನಾದ ಶ್ರೀ ಶಂಕರ ಯತಿಯ ಸಮ್ಮುಖದಲ್ಲಿ ಕುಳಿತು ನೀಲಕಂಠ ಪಂಡಿತನು ತನ್ನ ಅನೇಕ ಪುಸ್ತಕಗಳನ್ನು ಹರಹಿ ಶುದ್ಧ ಶೈವ ಮತವನ್ನು ನಾನಾ ವಿಧದಿಂದ ವಿವರಿಸುತ್ತಾ ತನಗೆ ಸಮಾನರಿಲ್ಲವೆಂದು ಆನಂದ ಪಡುತ್ತಿದ್ದನು. ಹೀಗೆ ನೀಲಕಂಠಾರ್ಯನು ಶುದ್ಧ ಶೈವ ಮತವನ್ನು ವಿವರಿಸುತ್ತಲಿರುವ ಆಡಂಬರವನ್ನು ಉದ್ದಾಮ ಪಂಡಿತನಾದ ಸುರೇಶ್ವರಾಚಾರ್ಯನು ನೋಡಿ ನಿಜ ಗುರುವಿಗೆ ಅಭಿವಂದಿಸಿ ಆಜ್ಞೆಯನ್ನು ಪಡೆದು ತರುವಾಯ ಶೈವ ಮತ ಖಂಡನೆಗಾಗಿ ಕುಳಿತುಕೊಳ್ಳಲು ನೀಲಕಂಠ ಕವಿಯು ನೋಡಿ, ಎಲೈ ಮಂಡನ ಮಿಶ್ರಣೆ, ನಿನ್ನ ಪಾಂಡಿತ್ಯವನ್ನು ನಾನು ಅರಿತಿರುವೆನು. ನಿನ್ನೊಡನೆ ವಾದಿಸುವುದು ನನಗೆ ಅವಶ್ಯವಲ್ಲವು. ನನ್ನೊಡನೆ ನಿನಗೆ ಗುರುವಾದ ಯತಿಯೇ ವಾದಿಸಲಿ ಎಂದನು. ಈ ಪರಿಯಾಗಿ ಹೇಳಿದುದನ್ನು ಕೇಳಿ ಮನ್ಮಥಾಂತಕನಾದ ಯತಿವರ ಶ್ರೀ ಶಂಕರನು ನೀಲಕಂಠನೊಡನೆ ತಾನೇ ವಾದಕ್ಕೆ ಕುಳಿತು ತನ್ನ ಅಸಾಧಾರಣವಾದ ವಾಗ್ಜಾಲದಿಂದ ಪರಮತವಾದಿಯಾದ ನೀಲಕಂಠ ಪಂಡಿತನ ವಾದವನ್ನು ಖಂಡಿಸುತ್ತಿರಲು ಆಗ ನೀಲಕಂಠ ಕವಿಯು ಯತಿವರನ ಸಮ್ಮುಖದಲ್ಲಿ ತನ್ನ ಮತವನ್ನು ಸ್ಥಾಪಿಸಲು ಅಸಮರ್ಥನಾಗಿ ಬರಿಯ ದುರಹಂಕಾರಕ್ಕೆ ಮನಸ್ಸನ್ನು ತೆತ್ತು ಭ್ರಾಂತ ಚಿತ್ತನಾಗಿ ಅದ್ವೈತ ಮತವನ್ನು ಖಂಡಿಸುವೆನೆಂದು ಸಿದ್ಧನಾದನು.
ಅಪಾರ ಕರುಣಾ ಸಮುದ್ರನಾದ ಶ್ರೀ ಶಂಕರನು ನೀಲಕಂಠಾರ್ಯನಿಗೆ ತತ್ವಮಸಿ ಮುಂತಾದ ಮಹಾವಾಕ್ಯಗಳ ವಿವರಣೆಯನ್ನು ಪೂರ್ಣ ಪ್ರೇಮದಿಂದ ಬೋಧಿಸಲು ಆತನು ಗರಳಗ್ರೀವನುಪದೇಶದಿಂದ ತನ್ನ ಗರ್ವಾತಿರೇಕವು ನಶಿಸಲು ನಿರ್ಮಲವಾದ ಚಿತ್ತವೃತ್ತಿಯಿಂದೊಡಗೂಡಿದವನಾಗಿ ಶ್ರೀ ಯತೀಂದ್ರನ ಪಾವನ ಪಾದ ಕಮಲಗಳಿಗೆ ಅಭಿವಂದಿಸಿ ತರುವಾಯ ತನ್ನ ಅನಂತ ಶಿಷ್ಯರಿಂದೊಡಗೂಡಿ ವೇದಾಂತ ಮತಾವಲಂಬಿಯಾಗಿ ಶ್ರೀ ಶಂಕರ ಯತಿವರನಿಗೆ ಶಿಷ್ಯನಾದನು. ತರುವಾಯ ಗುರು ಶಂಕರನು ಗೋಕರ್ಣ ಕ್ಷೇತ್ರವನ್ನು ಬೀಳ್ಕೊಂಡು ಶಿಷ್ಯ ಸಮೂಹದಿಂದೊಡಗೂಡಿ ಮುಂದೆ ಹೊರಟು ಸೌರಾಷ್ಟ್ರವೇ ಮೊದಲಾದ ದಿವ್ಯ ದೇಶಗಳಲ್ಲಿ ಸಂಚರಿಸುತ್ತಾ ಆಯಾಯ ದೇಶದ ಜನರಿಗೆ ದಯೆಯಿಂದ ಅದ್ವೈತ ತತ್ವವನ್ನು ಉಪದೇಶಿಸುತ್ತಾ ಅನೇಕವಾದ ದುರ್ಮತಗಳನ್ನು ಖಂಡಿಸುವವನಾಗಿ ಮುಂದೆ ಗೋಚರಿಸುತ್ತಲಿದ್ದ ದ್ವಾರಾವತಿಪುರಕ್ಕೆ ದಯಗೈದನು. ಇಂತು ದ್ವಾರಕಾಪುರವನ್ನು ಪ್ರವೇಶಿಸಿ ಅಲ್ಲಿ ವೈಷ್ಣವ ಮತಾವಲಂಬಿಗಳು ವಾದಕ್ಕೆ ಬರಲು ಅವರುಗಳನ್ನು ಗೆದ್ದು ಶಾಕ್ತೇಯರನ್ನು ಗೆದ್ದು ಅವರುಗಳಿಗೆ ಪಂಚಾಯತನ ಪೂಜಾವಿಧಿಯನ್ನು ಬೋಧಿಸಿ ಕೆಲವು ದಿನಗಳಿದ್ದು ಚಂದ್ರಮೌಳಿ ಯತಿಯು ದ್ವಾರಕೆಯನ್ನು ಬಿಟ್ಟು ಮುಂದೆ ಬರುತ್ತಲಿರಲು ಸಮಗ್ರವಾದ ಸಂಪತ್ತಿನಿಂದೊಡಗೂಡಿದ ಉಜ್ಜಯಿನಿ ಎಂಬ ಮಹಾಪುರವು ಅಧಿಕವಾದ ತೇಜಸ್ಸಿನಿಂದ ಪ್ರಕಾಶಿಸುತ್ತಲಿದ್ದಿತು. ಶಂಕರ ಯತೀಶ್ವರನು ಬಹು ಸಂತೋಷದಿಂದ ಪುರವನ್ನು ಪ್ರವೇಶಿಸಿ ಪದ್ಮಪಾದಾಚಾರ್ಯನೇ ಮೊದಲಾದ ಶಿಷ್ಯರ ಸಮೂಹವು ಜೊತೆಯಲ್ಲಿ ಬರುತ್ತಲಿರಲು ತತ್ಪುರ ಮಧ್ಯದಲ್ಲಿ ಅಗಣಿತವಾದ ಗೋಪುರಾದಿಗಳಿಂದ ಶೋಭಿಸುತ್ತಲಿರುವ ಮಹಾಕಾಳೇಶ್ವರ ದೇವಾಲಯವು ಕಂಗೊಳಿಸುತ್ತಿರಲು ಆ ದೇವಾಲಯಕ್ಕಾಗಿ ಬಂದನು. ಈ ಪ್ರಕಾರ ದೇವಮಂದಿರಕ್ಕೆ ದಯಗೈದು ಮಹಾಕಾಳೇಶ್ವರಾಭಿಧಾನದಿಂದ ಪರಶಿವನ ಪಾದಾರವಿಂದಗಳಿಗೆ ನಮಸ್ಕರಿಸಿ ಯತೀಂದ್ರನು ಅತುಲಾನಂದ ತೊಂದಿಲನಾಗಿ ದೇವಾಲಯದ ಮುಂಭಾಗದಲ್ಲಿ ವಿಸ್ತಾರವಾದ ಮಂಟಪದಲ್ಲಿ ಕುಳಿತುಕೊಂಡಿರಲು ಸುರೇಶ್ವರನೇ ಮೊದಲಾದ ಸಕಲ ಶಿಷ್ಯರು ಗುರುವರನನ್ನು ಸೇವಿಸುತ್ತಲಿದ್ದರು. ಆಗ ಪದ್ಮಪಾದಾಚಾರ್ಯನು ಗುರುವರನಿಗೆ ಅಭಿನಮಿಸಿ ಕೈಮುಗಿದು ವಿನಯೋಪೇತನಾಗಿ ಈ ಪ್ರಕಾರ ವಿಜ್ಞಾಪಿಸಿದನು. ಮಹಾನುಭಾವನಾದ ಗುರುವರೇಣ್ಯನೇ, ಲಾಲಿಸು. ಉಜ್ಜಯಿನಿ ಎಂದು ಖ್ಯಾತಿಗೊಂಡಿರುವ ಈ ಪಟ್ಟಣದಲ್ಲಿ ಭಟ್ಟಭಾಸ್ಕರನೆಂಬ ಹೆಸರಿನಿಂದೊಡಗೂಡಿ ಸಂಪೂರ್ಣ ಗರ್ವಯುಕ್ತನಾದ ಓರ್ವ ಬ್ರಾಹ್ಮಣನಿರುವನು. ಈತನು ಕರ್ಮಕಾಂಡದಲ್ಲಿ ಉದ್ದಾಮ ಪಂಡಿತನು. ಈತನನ್ನು ವಾದದಲ್ಲಿ ತಾವು ಪರಾಜಿತನನ್ನಾಗಿ ಮಾಡಿದುದೇ ಆದರೆ ಅನೇಕ ಜನರು ವೇದಮತಾವಲಂಬಿಗಳಾಗಿ ಕೃತಾರ್ಥರಾಗುವರು. ಇದರಿಂದ ಲೋಕಕ್ಕೆ ವಿಶೇಷ ಉಪಕಾರವಾಗುವುದು ಎಂದು ವಿಜ್ಞಾಪಿಸಿದನು. ಹೀಗೆಂದು ಹೇಳಿದ ಮಾತುಗಳನ್ನು ಕೇಳಿ ಭಗವತ್ಪಾದ ಮುನಿಯು ಸನಂದನನ ಮುಖವನ್ನು ನೋಡಿ ನಸು ನಗೆಯೆಂದೊಡಗೂಡಿ, ಎಲೆ ಸನಂದನನೇ, ನೀನೇ ಹೋಗಿ ಆ ಪಂಡಿತವರ್ಯನೆಂಬ ಭಟ್ಟಭಾಸ್ಕರನನ್ನು ಈಗಲೇ ನಮ್ಮ ಸಮೀಪಕ್ಕೆ ಕರೆದು ತರುವವನಾಗು ಎಂದು ಆಜ್ಞೆ ಮಾಡಲು ಪದ್ಮಪಾದಾಚಾರ್ಯನು ಸಂಭ್ರಮದಿಂದ ಎದ್ದು ಗುರುವಿಗೆ ಅಭಿನಮಿಸಿ ಭಟ್ಟ ಭಾಸ್ಕರನ ಮನೆಗಾಗಿ ತೆರಳಿದನು. ಈ ಪ್ರಕಾರ ಪದ್ಮಪಾದನು ಭಟ್ಟಭಾಸ್ಕರಾಚಾರ್ಯನ ಮನೆಯನ್ನು ಸೇರಿ ಆತನಿದಿರಾಗಿ ನಿಂತು ಗಂಭೀರವಾದ ವಾಕ್ಸರಣಿಯಿಂದ, ಎಲೈ ವಿದ್ವಾಂಸನೇ, ಲೋಕದಲ್ಲಿನ ಅನೇಕವಾದ ದುರ್ಮತಗಳನ್ನು ಗೆಲಿದು ವೇದಾಂತ ಮತವನ್ನು ಉದ್ಧರಿಸಿ ಮಹಾನುಭಾವನಾದ ಶ್ರೀ ಶಂಕರ ಯತೀಂದ್ರನು ಈ ಪುರಕ್ಕೆ ಬಂದಿರುವನು ಎಂದು ಹೇಳಿದನು. ಪದ್ಮಪಾದಾಚಾರ್ಯನು ಭಟ್ಟಭಾಸ್ಕರನ ಮನೆಗೆ ಬಂದು ಆತನನ್ನು ಕಂಡು ವಿನಯದಿಂದ, ಎಲೈ ವಿದ್ವಾಂಸನೇ, ನೀನು ಯತಿಕುಲ ಶಿರೋಮಣಿಯಾದ ಶ್ರೀ ಭಗವತ್ಪಾದರ ಸಮೀಪಕ್ಕೆ ಬಂದು ಆತನಿಂದ ಸರ್ವೋತ್ತಮವಾದ ಅದ್ವೈತ ವೇದಾಂತ ರಹಸ್ಯವನ್ನು ತಿಳಿದು ಅದನ್ನು ಅನುಸರಿಸಿ ಕೃತಾರ್ಥನಾಗು. ಅದು ನಿನ್ನ ಚಿತ್ತವೃತ್ತಿಗೆ ಯುಕ್ತವಾಗಿ ತೋರಿಬಾರದಿದ್ದರೆ ಯತಿ ಮಹಾತ್ಮನೊಡನೆ ವಾದ ಮಾಡಿ ನಿನ್ನ ಮತವನ್ನು ಸ್ಥಾಪಿಸುವವನಾಗು ಎಂದು ಹೇಳಿದನು. ಪದ್ಮಪಾದಾಚಾರ್ಯನು ಹೇಳಿದ ಈ ಮಾತುಗಳನ್ನು ಕೇಳಿ ವಿದ್ಯಾ ಮದಾಂಧನಾದ ಆತನು ಸನಂದನನನ್ನು ಕುರಿತು, ಎಲೈ ಯತಿಯೇ, ಲೋಕದಲ್ಲಿ ಖ್ಯಾತಿಗೊಂಡಿರುವ ಅನೇಕ ಮತವಾದಿಗಳನ್ನು ಗೆದ್ದು ಪರಮತವಾದಿಗಳ ಸಮೂಹವೆಂಬ ವೃಕ್ಷ ಸಂಕುಲಕ್ಕೆ ಕೊಡಲಿ ಎಂದು ಪ್ರಸಿದ್ಧವಾಗಿರುವ ನನ್ನೊಡನೆ ವಾದಿಸಿ ಗೆಲುವುದೆಂಬುದು ನಿನಗಾಗಲಿ ಅಥವಾ ನಿನ್ನ ಗುರುವೆಂಬ ಶಂಕರ ಯತಿಗಾಗಲಿ ಹೇಗೆ ಸಾಧ್ಯವಾಗಬಲ್ಲದು ಹೇಳು ಎಂದನು. ಇಂತು ಅತಿಗರ್ವದಿಂದ ಭಟ್ಟ ಭಾಸ್ಕರನು ಹೇಳಿದುದನ್ನು ಪದ್ಮಪಾದಾಚಾರ್ಯನು ಕೇಳಿ ಮುಗುಳು ನಗೆಯಿಂದ ಆತನನ್ನು ಕುರಿತು, ಅಯ್ಯ ವಿದ್ವಾಂಸನೇ, ಕೇಳು, ದೊಡ್ಡ ದೊಡ್ಡ ಮರಗಳನ್ನು ತರಿದುರುಳಿಸುವ ಶಕ್ತಿ ಇರುವ ಕೊಡಲಿಯು ವಜ್ರದ ಮಣಿಯನ್ನು ಕೊರೆಯುವ ಶಕ್ತಿಯನ್ನು ಹೊಂದಲಿಲ್ಲವಷ್ಟೇ. ನೀನು ಮಹಾನುಭಾವನಾದ ಯತಿಶೇಖರನ ಸನ್ನಿಧಾನವನ್ನು ಸೇರಿ ಆತನೊಡನೆ ವಾದಿಸಿ ನಿನ್ನ ವಿದ್ಯಾ ಸಮರ್ಥತೆಯನ್ನು ಆತನ ಎದುರಿನಲ್ಲಿ ಪ್ರದರ್ಶನ ಮಾಡಿದಲ್ಲಿ ನಿನ್ನ ಮತ್ತು ಯತಿವರನ ಯೋಗ್ಯತೆಯ ತಾರತಮ್ಯವು ನಿನಗೆ ಗೊತ್ತಾಗುವುದು ಎಂದು ಹೇಳಿ ಸನಂದನನು ಅಲ್ಲಿಂದ ಹಿಂದಿರುಗಿದನು. ಪದ್ಮಚರಣನು ಹಿಂದಿರುಗಿ ಗುರುವರ ಸನ್ನಿಧಿಗೆ ಬಂದು ಅಭಿವಂದಿಸಿ ಭಟ್ಟ ಭಾಸ್ಕರನು ಹೇಳಿದ ಗರ್ವದ ಮಾತುಗಳನ್ನು ವಿಜ್ಞಾಪಿಸುತ್ತಲಿರಲು ಆ ಕೂಡಲೇ ಆ ಮನೆಯನ್ನು ಬಿಟ್ಟು ಹೊರಟು ಮಹದಹಂಕಾರದಿಂದೊಡಗೂಡಿ ಶ್ರೀ ಶಂಕರ ಭಗವತ್ಪಾದಾಚಾರ್ಯ ಸನ್ನಿಧಿಗೆ ಬಂದು ಯತಿಯನ್ನು ಸಾಕ್ಷಾತ್ ಪಶುಪತಿಯೆಂದು ತಿಳಿಯದೆ ಭಟ್ಟ ಭಾಸ್ಕರನು ಆತನೊಡನೆ ವಾದಕ್ಕೆ ಉಪಕ್ರಮಿಸಿದನು. ಪೂರ್ವದಲ್ಲಿ ಶ್ರೀ ಶಂಕರನಿಗೂ ಮತ್ತು ಮಂಡನ ಮಿಶ್ರ ಪಂಡಿತನಿಗೂ ಅದ್ಭುತ ವಾದವು ನಡೆದಂತೆ ವಾದ ಪ್ರಾರಂಭವಾಯಿತು. ವಿದ್ವಜ್ಜನವರೇಣ್ಯನಾದ ಭಟ್ಟಭಾಸ್ಕರನಿಗೂ ಯತಿಕುಲ ವರೇಣ್ಯನಾದ ಶ್ರೀ ಶಂಕರನಿಗೂ ಅದ್ಭುತವಾದ ವಾದವು ನಡೆಯುತ್ತಲಿದ್ದಿತು. ಪದ್ಮಪಾದಾಚಾರ್ಯನೇ ಮೊದಲಾದ ಸಕಲ ಶಿಷ್ಯರು ಆಶ್ಚರ್ಯದಿಂದ ನೋಡುತ್ತಲಿದ್ದರು. ಅತ್ಯಂತ ಭಯಂಕರವಾದ ಭವಕ್ಕೆ ಕಾರಣಭೂತವಾದ ಪಾಪರಾಶಿ ಎಂಬ ಸಮುದ್ರಕ್ಕೆ ಬಡಬಾಗ್ನಿ ಸ್ವರೂಪನಾದ ಯತಿಕುಲಾಗ್ರಣಿಯು ವೇದೈಕ ಸಿದ್ಧವಾದ ಅದ್ವೈತ ತತ್ವವನ್ನು ವಿಶದೀಕರಿಸಿ ಬೋಧಿಸುವ ತನ್ನ ಪರಮೋದಾರ ವಾಕ್ಯಗಳಿಂದ ಕರ್ಮವಾದಿಯಾದ ಭಟ್ಟಭಾಸ್ಕರನನ್ನು ಪರಾಜಿತನನ್ನಾಗಿ ಮಾಡಿದನು. ಶರತ್ಕಾಲದಲ್ಲಿ ಅತಿಶಯವಾದ ಕಾಂತಿಯಿಂದ ನಿರ್ಮಲಾಕಾಶದಲ್ಲಿ ವಿಭ್ರಾಜಿಸುವ ಚಂದ್ರನ ಕಿರಣವು ಸೋಕಿದ ಮಾತ್ರದಿಂದಲೇ ಕಮಲಗಳು ತಮ್ಮ ಮುಖಗಳನ್ನು ಹೇಗೆ ಮುಚ್ಚಿಕೊಳ್ಳುವವೋ ಹಾಗೆ ಲೋಕಪ್ರತೀತನಾದ ಶ್ರೀ ಶಂಕರನ ಪರಮಕಾಂತಿಯುಕ್ತವಾದ ಮಾತುಗಳ ಸರಣಿ ಎಂಬ ಶಶಾಂಕನ ಕಿರಣಗಳು ವಿಸ್ತರತೆಯನ್ನು ಹೊಂದಲು ಭಟ್ಟ ಭಾಸ್ಕರನ ಮುಖಕಮಲವು ತಗ್ಗಿ ಆತನು ಪರಾಜಿತನಾಗಿ ಗರ್ವವನ್ನು ನೀಗಿ ಮರು ಮಾತಾಡದೆ ತನ್ನ ಮನೆಯನ್ನು ಕುರಿತು ಹೊರಟು ಹೋದನು. ತರುವಾಯ ಯತಿವರ ಶ್ರೀ ಶಂಕರನು ಸಕಲ ಶಿಷ್ಯ ಸಮೂಹದಿಂದೊಡಗೂಡಿ ಉಜ್ಜಯಿನಿ ಎಂಬ ಪಟ್ಟಣವನ್ನು ಬಿಟ್ಟು ಮುಂದಕ್ಕೆ ಪ್ರಯಾಣವನ್ನು ಬೆಳೆಯಿಸಿ ಬರುತ್ತಲಿರಲು ಬಾಹುಗಳಲ್ಲಿ ಶಂಖಚಕ್ರಾಂಕಿತವಾದ ತಪ್ತ ಮುದ್ರೆಗಳನ್ನು ಧರಿಸಿ ವಿಷ್ಣುವನ್ನು ಆರಾಧಿಸುವ ವೈಷ್ಣವರ ಪಂಗಡವು ಬರಲು ಯತಿವರನು ಅವರುಗಳಿಗೆ ಅದ್ವೈತ ತತ್ವವನ್ನು ಉಪದೇಶಿಸಿ ಆದಿತ್ಯ, ಅಂಬಿಕಾ, ಗಣನಾಥ, ಮಹೇಶ್ವರರೆಂಬ ದೇವತೆಗಳ ಜೊತೆಯಲ್ಲಿ ಮಹಾವಿಷ್ಣುವನ್ನು ಮುಖ್ಯ ದೇವತೆಯನ್ನಾಗಿ ಪೂಜಿಸಬಹುದೆಂತಲೂ ತಪ್ತ ಮುದ್ರೆಯನ್ನು ಧರಿಸುವುದು ವೇದದಲ್ಲಿ ಉಕ್ತವಾಗಿಲ್ಲವಾಗಿ ಅದು ಅಪ್ರಕೃತವೆಂತಲೂ ಬೋಧಿಸಿ ತಪ್ತ ಮುದ್ರೆಯನ್ನು ಧರಿಸದ ವೈಷ್ಣವ ಮತವನ್ನು ಅನುಮೋದಿಸಿ ತನ್ಮತವನ್ನು ಉದ್ಧರಿಸಿ ಈ ವೈಷ್ಣವರನ್ನು ತನ್ನ ಶಿಷ್ಯರನ್ನಾಗಿ ವಹಿಸಿದನು. ಅಲ್ಲಿಂದ ಮುಂದೆ ಪ್ರಯಾಣ ಮಾಡಿ ಬರುತ್ತಿರಲು ದೇಹದಲ್ಲಿ ಲಿಂಗವನ್ನು ಧರಿಸಿ ಶಿವಾರಾಧನೆಯನ್ನು ಮಾಡುವ ಶೈವರ ಪಂಗಡವು ಬರಲು ಶ್ರೀ ಶಂಕರನು ಅವರುಗಳಿಗೂ ಪರಮಾದ್ವೈತ ತತ್ವವನ್ನು ಬೋಧಿಸಿ ಪಂಚಾಯತನ ಪೂಜಾ ಕ್ರಮವನ್ನರುಹಿ ಪರಶಿವನನ್ನು ಮುಖ್ಯ ದೇವತೆಯನ್ನಾಗಿ ಆರಾಧಿಸಬಹುದೆಂತಲೂ ಲಿಂಗಧಾರಣೆಯು ವೇದೋಕ್ತವಲ್ಲವಾದುದರಿಂದ ಅದು ಅಪ್ರಕೃತವೆಂದು ಹೇಳಿ ಲಿಂಗಧಾರಣೆ ಇಲ್ಲದ ಶೈವ ಮತವನ್ನು ಅನುಮೋದಿಸಿ ಆ ಮತವನ್ನು ಉದ್ಧರಿಸಿ ಈ ಶೈವರನ್ನು ಶಿಷ್ಯರನ್ನಾಗಿ ಹೊಂದಿದನು. ತರುವಾಯ ಶಕ್ತಿದೇವತಾರಾಧಕರಾದ ಶಾಕ್ತೇಯರು ಬರಲು ಚಂದ್ರಚೂಡ ಯತಿಯು ಅವರುಗಳನ್ನು ಕುರಿತು, ನೀವು ವಾಮಾಚಾರ ಪದ್ಧತಿಯನ್ನು ಬಿಟ್ಟು ಆದಿಶಕ್ತಿಯನ್ನು ಮುಖ್ಯ ದೇವತೆಯನ್ನಾಗಿ ಪೂಜಿಸಬಹುದು ಎಂದು ಪಂಚಾಯತನ ಪೂಜಾ ವಿಧಿಯನ್ನು ಬೋಧಿಸಿ ಅದ್ವೈತ ತತ್ವವನ್ನು ಉಪದೇಶಿಸಿ ಶಕ್ತಿ ದೇವತಾರಾಧನೆಯಿಂದ ಮೋಕ್ಷವು ದೊರೆಯುವುದೆಂದು ಹೇಳಿ ವಾಮಾಚಾರವಲ್ಲದ ಶಾಕ್ತೇಯ ಮತವನ್ನು ಅನುಮೋದಿಸಿ ತನ್ಮತವನ್ನು ಉದ್ಧರಿಸಿ ಶಾಕ್ತೇಯರನ್ನು ಶಿಷ್ಯರನ್ನಾಗಿ ಹೊಂದಿದನು. ಅನಂತರ ಗಾಣಪತ್ಯ ಮತದವರು ಬರಲು ಶ್ರೀ ಶಂಕರನು ಪ್ರೇಮದಿಂದೊಡಗೂಡಿ ಅವರುಗಳನ್ನು ಕುರಿತು, ಎಲೈ ಜನಗಳಿರ, ನೀವುಗಳು ಉಚ್ಚಿಷ್ಟ ಭೋಜನವನ್ನುಳಿದು ಗಣಪತಿಯನ್ನು ಮುಖ್ಯ ದೇವತೆಯನ್ನಾಗಿ ಹೊಂದಿ ಪಂಚಾಯತನ ಪೂಜಾ ವಿಧಿಯಿಂದ ಗಣಾಧಿಪನನ್ನು ಪೂಜಿಸುವುದರಿಂದ ಸದ್ಗತಿಯನ್ನು ಹೊಂದುವಿರಿ ಎಂದು ಅನುಗ್ರಹಿಸಿ ಅವರಿಗೆ ಅದ್ವೈತ ತತ್ವವನ್ನು ಉಪದೇಶಿಸಿ ವೇದ ಸಮ್ಮತವಲ್ಲದ ಉಚ್ಚಿಷ್ಟ ಭೋಜನವನ್ನಳಿದ ಗಾಣಪತ್ಯ ಮತವನ್ನು ಅನುಮೋದಿಸಿ ಆ ಮತವನ್ನು ಉದ್ಧರಿಸಿ ಗಾಣಪತ್ಯರನ್ನು ತನ್ನ ಶಿಷ್ಯರನ್ನಾಗಿ ಮಾಡಿಕೊಂಡನು. ಆ ಬಳಿಕ ಭಗವಾನ್ ಸೂರ್ಯದೇವನನ್ನು ಆರಾಧಿಸುವ ಸೌರಮತದವರು ಬರಲು ಶ್ರೀ ಶಂಕರನು ಅವರುಗಳನ್ನು ಕುರಿತು, ನೀವುಗಳು ಬೆರಳನ್ನು ತೇದು ರಕ್ತವನ್ನು ತೆಗೆದು ರಕ್ತ ಮಿಶ್ರಣದ ಗಂಧದಿಂದ ಆದಿತ್ಯನನ್ನು ಅರ್ಚಿಸುವುದು ವೇದಸಮ್ಮತವಲ್ಲವು. ಆದುದರಿಂದ ರಕ್ತಗಂಧಾರ್ಚನೆಯನ್ನು ಬಿಟ್ಟು ಭಾಸ್ಕರ ದೇವನನ್ನು ಮುಖ್ಯ ದೇವತೆಯನ್ನಾಗಿ ಹೊಂದಿ ಪಂಚಾಯತನ ವಿಧಿಯಿಂದ ಪೂಜಿಸಿದುದಾದರೆ ನಿಮಗೆ ಕೈವಲ್ಯ ಪ್ರಾಪ್ತಿಯಾಗುವುದು ಎಂದು ಉಪದೇಶಿಸಿ ಅದ್ವೈತ ತತ್ವವನ್ನು ಬೋಧಿಸಲು ಸೌರಮತಾನುವರ್ತಿಗಳು ಜಗದ್ಗುರುವಿಗೆ ನಮಸ್ಕರಿಸಿ ಆತನ ಶಿಷ್ಯರಾದರು. ಅಲ್ಲಿಂದ ಮುಂದೆ ಬರಲು ನರಬಲಿಯನ್ನು ಕೊಟ್ಟು ಭೈರವನನ್ನು ಆರಾಧಿಸುವ ಕಾಪಾಲಿಕರು ಬರಲು ಶ್ರೀಮದಾಚಾರ್ಯನು ಅವರನ್ನು ಕುರಿತು, ಎಲೈ ಕಾಪಾಲಿಕರಿರ, ಭೈರವಾರಾಧನೆಯು ಸಮ್ಮತವೇ ಸರಿ, ಆದರೆ ನರಬಲಿಯನ್ನು ಕೊಡುವುದು ವೇದ ಸಮ್ಮತವಲ್ಲವು. ನೀವು ನರಬಲಿಯನ್ನು ಕೊಡುವ ದುರ್ನಡತೆಯನ್ನು ಬಿಟ್ಟು ಭೈರವನನ್ನು ಮುಖ್ಯ ದೇವತೆಯನ್ನಾಗಿ ಭಾವಿಸಿ ಪಂಚಾಯತನ ವಿಧಿಯಿಂದ ಪೂಜಿಸುವುದಾದರೆ ನಿಮಗೆ ಸದ್ಗತಿ ದೊರೆಯುವುದೆಂದು ಬೋಧಿಸಿ ಅದ್ವೈತ ಮತವನ್ನರುಹಿ ನರಬಲಿ ಇಲ್ಲದ ಕಾಪಾಲಿಕ ಮತವನ್ನು ಅನುಮೋದಿಸಿ ತನ್ಮತವನ್ನುದ್ಧರಿಸಿ ಕಾಪಾಲಿಕರನ್ನು ತನ್ನ ಶಿಷ್ಯರನ್ನಾಗಿ ಮಾಡಿಕೊಂಡನು. ಈ ಪ್ರಕಾರವಾಗಿ ಲಿಂಗಧಾರಣೆಯಿಲ್ಲದ ಶೈವ ಮತವನ್ನು, ತಪ್ತ ಮುದ್ರೆಯಿಲ್ಲದ ವೈಷ್ಣವ ಮತವನ್ನು, ವಾಮಾಚಾರ ಪದ್ಧತಿ ಇಲ್ಲದ ಶಾಕ್ತೇಯ ಮತವನ್ನು, ಉಚ್ಚಿಷ್ಟ ಭೋಜನವಿಲ್ಲದ ಗಾಣಪತ್ಯ ಮತವನ್ನು, ರಕ್ತಗಂಧಾರ್ಚನೆಯಿಲ್ಲದ ಸೌರ ಮತವನ್ನು, ನರಬಲಿ ಇಲ್ಲದ ಕಾಪಾಲಿಕ ಮತವನ್ನು ಅನುಮೋದಿಸಿ ಈ ಆರು ಮತಗಳನ್ನು ವೇದ ಸಮ್ಮತವಲ್ಲದ ಪದ್ಧತಿ ಇಲ್ಲದಂತೆ ಮಾಡಿ ಉದ್ಧರಿಸಿ ಜನರು ತನ್ನನ್ನು ಷಣ್ಮತ ಸ್ಥಾಪನಾಚಾರ್ಯನೆಂದು ಕೊಂಡಾಡುತ್ತಲಿರಲು ಶ್ರೀ ಶಂಕರನು ಮುಂದಕ್ಕೆ ಹೊರಟು ಬಾಹ್ಲಿಕ ದೇಶವನ್ನು ಸೇರಿ ಅಲ್ಲಿ ಭ್ರಾಂತಿಯೆಂದೊಡಗೂಡಿದವರಾದ ಶೈವ ಮತಾವಲಂಬಿಗಳು ವಾದಕ್ಕೆ ಬರಲು ಅವರುಗಳನ್ನು ಗೆದ್ದು ಬಾಹ್ಲಿಕದಲ್ಲಿನ ಜನರಿಗೆ ವೇದಾಂತ ಮತವನ್ನು ಬೋಧಿಸಿ ಮುಂದಕ್ಕೆ ಹೊರಟನು. ಅನಂತರ ಕುರು ಪಾಂಚಾಲ ದೇಶಗಳಲ್ಲಿ ಸಂಚರಿಸುತ್ತಾ ಅಲ್ಲಿನ ಜನರಿಗೆ ತತ್ವವನ್ನು ಉಪದೇಶಿಸಿ ಅದ್ವೈತ ಮತವನ್ನು ಪ್ರಚಾರ ಮಾಡಿಸಿ ಮುಂದಕ್ಕೆ ಹೊರಟು ಶೂರಸೇನ ದೇಶಕ್ಕೆ ಬಂದು ಸದ್ಬೋಧೆಯನ್ನು ಮಾಡಿ ಅನೇಕ ದುರ್ಮತಗಳನ್ನು ಖಂಡಿಸಿ ಲೋಕವಿಶ್ರುತವಾದ ಕೀರ್ತಿ ವಿಶೇಷವನ್ನು ಯತಿಕುಲ ಶೇಖರನಾದ ಶ್ರೀ ಶಂಕರನು ಹೊಂದಿದನು. ಈ ವಿಧದಿಂದ ಶ್ರೀ ರಾಮಸೇತುವಿನಾರಭ್ಯ ಶ್ರೇಷ್ಠವಾದ ಹಿಮಾಚಲ ಪರ್ಯಂತರವಾಗಿ ವಿಸ್ತಾರಗೊಂಡಿರುವ ಪುಣ್ಯತಮವಾದ ಭರತಖಂಡದಲ್ಲಿ ಕಾಮಾಂತಕನಾದ ಯತಿಕುಲ ಶೇಖರನು ಸಂತೋಷದಿಂದ ಮೂರಾವರ್ತಿ ಸಂಚರಿಸಿ ಉದಾರವಾದ ಲೀಲೆಯಿಂದ ಭರತಖಂಡವಾಸಿಗಳಾದ ಸಮಸ್ತ ಆಸ್ತಿಕರಿಗೂ ಸರ್ವೋತ್ಕೃಷ್ಟವಾದ ಅದ್ವೈತ ತತ್ವವೆಂಬ ದಿವ್ಯವಾದ ಅಮೃತವನ್ನು ಅತ್ಯಂತ ಪ್ರೇಮದಿಂದ ಅನುಗ್ರಹಿಸುತ್ತಾ ಜಗದ್ಗುರುವಾಗಿ ಸಂರಕ್ಷಿಸುತ್ತಲಿದ್ದನು. ಲೋಕಾಲೋಕ ಪರ್ವತದ ಮಧ್ಯಪ್ರದೇಶವಾದ ಲೋಕವನ್ನು ಆವರಿಸಿಕೊಂಡಿರುವ ಅದ್ಭುತವಾದ ಅಂಧಕಾರ ರಾಶಿಯನ್ನು ತನ್ನ ಅಮೃತಮಯವಾದ ಕಿರಣಗಳ ಕಾಂತಿ ವಿಶೇಷದಿಂದ ಪರಿಹರಿಸಿ ಚಂದ್ರಮನ ಅತುಲವಾದ ಬೆಳಕನ್ನು ವಿಸ್ತರಪಡಿಸಿ ರಾರಾಜಿಸುವಂತೆ ಭಾವಿಸಲು ನಾನಾ ವಿಧವಾದ ದುರ್ಮತಾಂಧಕಾರ ರಾಶಿಯನ್ನು ತನ್ನ ಸದ್ಬೋಧೆಯೆಂಬ ಕಿರಣದ ಕಾಂತಿಯಿಂದ ಪರಿಹರಿಸಿ ವಿಜ್ಞಾನವೆಂಬ ಅಸಾಧಾರಣವಾದ ಬೆಳಕನ್ನು ಹರಡಿ ಯತಿಚಂದ್ರಮನಾದ ಶ್ರೀ ಶಂಕರನು ವಿಭ್ರಾಜಿಸುತ್ತಲಿದ್ದನು. ಈ ಪ್ರಕಾರ ಯತಿಕುಲ ಚಕ್ರವರ್ತಿಯಾದ ಶ್ರೀ ಶಂಕರನು ಲೋಕದಲ್ಲಿನ ನಾನಾ ವಿಧವಾದ ದುರ್ಮತಗಳೆಲ್ಲವನ್ನೂ ಖಂಡಿಸಿ ವೇದಾಂತ ಮತವನ್ನು ಪೃಥ್ವಿ ಮಂಡಲದಲ್ಲಿ ವಿಸ್ತಾರಗೊಳಿಸಲು ಲೋಕದ ಜನರೆಲ್ಲರೂ ಅದ್ವೈತ ಮತ ಮಹಿಮೆಯನ್ನು ಅರಿತವರಾಗಿ ಅನ್ಯ ಮತಾವಲಂಬನೆಯನ್ನು ಬಿಟ್ಟು ವೇದೈಕ ಸಿದ್ಧವಾದ ಅದ್ವೈತ ಮತವನ್ನು ಅವಲಂಬಿಸಿ ಶ್ರೀಮದ್ ಜಗದ್ಗುರು ಶ್ರೀ ಶಂಕರಾಚಾರ್ಯವರಿಯ ಶಿಷ್ಯರಾಗಿ ಅತ್ಯಂತ ವೈಭವದಿಂದಿದ್ದರು. ಹೀಗಿರಲು ಅಭಿನವ ಗುಪ್ತನೆಂಬ ಹೆಸರಿನಿಂದೊಡಗೂಡಿದ ಶಾಕ್ತೇಯ ಮತಾನುಯಾಯಿಯೊಬ್ಬನು ಯತಿಕುಲ ಭಾಸ್ಕರನಾದ ಶ್ರೀ ಶಂಕರನ ಸಾನ್ನಿಧ್ಯವನ್ನು ಬಂದು ಸೇರಿ ಜಗದ್ಗುರುವಿನ ಅಪಾರವಾದ ಮಹಿಮೆಯನ್ನು ಅರಿತವನಾಗಿ ಈತನನ್ನು ವಾದದಲ್ಲಿ ನಿಗ್ರಹಿಸಿ ಸ್ವಕೀಯವಾದ ಶಾಕ್ತೇಯ ಮತವನ್ನು ಉದ್ಧರಿಸುವುದು ಅಸಾಧ್ಯವೆಂದು ತಿಳಿದು ವಾಮಾಚಾರ ಸಂಬಂಧದಿಂದ ಅಭಿಚಾರದಿಂದ ಯತಿಯನ್ನು ಮುರಿದು ಬಳಿಕ ತನ್ನ ಮತವನ್ನು ಉದ್ಧಾರ ಮಾಡುವೆನೆಂದು ಕಪಟೋಪಾಯ ವಿಶಾರದನಾದ ಆ ಪಾಪಿಯು ತನ್ನ ಮನಸ್ಸಿನಲ್ಲಿ ಸಿದ್ಧಾಂತ ಮಾಡಿಕೊಂಡನು. ಈ ಪ್ರಕಾರವಾಗಿ ಕ್ರೂರನಾದ ಅಭಿನವ ಗುಪ್ತನು ಮನಸ್ಸಿನಲ್ಲಿ ಮೋಸಕೃತ್ಯವನ್ನು ಆಲೋಚಿಸಿ ಯಮನಿಗೆ ಯಮನು, ಮೃತ್ಯುವಿಗೆ ಮೃತ್ಯುವು ಆದ ಯತಿವರನಿಗೆ ಅಂತ್ಯವನ್ನು ತನ್ನ ಅಂತರಂಗದಲ್ಲಿ ಬಯಸಿ ಬಹಿರಂಗದಲ್ಲಿ ವಿಶೇಷವಾದ ವಿನಯವನ್ನು ನಟಿಸುತ್ತಾ ಅಂತಕಾಂತಕ ಸ್ವರೂಪನಾದ ಯತಿವರೇಣ್ಯನ ಸನ್ನಿಧಾನಕ್ಕೆ ಬಂದು ವಿಶೇಷ ದೈನ್ಯ ಭಾವದಿಂದ ಆತನಿಗೆ ಅಭಿವಂದಿಸಿ ಕೈಮುಗಿದು ಯತಿ ಸರ್ವೋತ್ತಮನಿಗೆ ಕೇಡು ಮಾಡುವೆನೆಂಬ ಭ್ರಾಂತಿಯೆಂದೊಡಗೂಡಿ ಕಪಟ ವೃತ್ತಿಯಿಂದ ಎಡಬಿಡದೆ ನಿರಂತರವೂ ಶ್ರೀ ಶಂಕರನನ್ನು ಸೇವಿಸುತ್ತಲಿದ್ದನು. ಭಯಂಕರವಾದ ದುರ್ಬುದ್ಧಿಯುಳ್ಳವನಾದ ಅಭಿನವ ಗುಪ್ತನು ತನ್ನ ದುಷ್ಕರ್ಮದಿಂದ ತನಗೆ ಕೇಡಾಗುವುದೆಂಬ ವಿಷಯವನ್ನು ತಿಳಿಯದೆ ಅಂತರಂಗದಲ್ಲಿ ಅದ್ಭುತವಾದ ದ್ರೋಹವನ್ನು ಯೋಚಿಸಿ ಬಹಿರಂಗದಲ್ಲಿ ವಿನಯೋಪೇತನಾಗಿ ಶ್ರೀ ಶಂಕರಯತಿಯ ಶಿಷ್ಯ ಸಮೂಹದೊಡನೆ ಸೇರಿಕೊಂಡಿರಲು ಬ್ರಾಹ್ಮಣಾಧಮನಾದ ಈ ಶಾಕ್ತೇಯನ ಕಪಟ ವೃತ್ತಿಯನ್ನೆಲ್ಲವನ್ನು ಅರಿತವನಾಗಿ ಮನಸ್ಸಿನಲ್ಲಿ ನಗುತ್ತಾ ಈತನ ದುರ್ಭಾವವನ್ನು ಲಕ್ಷೀಕರಿಸದೆ ಶ್ರೀ ಶ್ರೀಕಂಠೇಶ್ವರ ಸ್ವರೂಪನಾದ ಯತಿಕುಲೇಂದ್ರನು ತೀರ್ಥಯಾತ್ರಾಪರನಾಗಿ ಸಂಚರಿಸುತ್ತಲಿದ್ದನು. ಇದರೊಂದಿಗೆ 35ನೆಯ ಸಂಧಿ ಮಂಗಳವಾದುದು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.